ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರ್ರಿ? ನಾನು ಕೂಡ ಆರಾಮದೇನ್ರಿ. I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ ರೀ. ಇವತ್ತು ಹಸಿ ಮಾವಿನಕಾಯಿ ಇದ್ರಿ, ನಾನು ನಿಮ್ಗೆ ರೆಸಿಪಿ ತೋರ್ಸಾಕತ್ತೀನಿ. ಇದಂತೂ ಊಟಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಕೂಡ ತಿನ್ಬೋದು. ನಾವು ಚಿಕ್ಕ ವಯಸ್ಸಿನಲ್ಲಿ ಹಸಿ ಮಾವಿನಕಾಯಿ ಆಗಾಕ ಸ್ಟಾರ್ಟ್ ಆದ ಅನ್ಗುಡ್ದಂದ್ರೆ ಈ ಥರ ಮಾಡಿ ತಿಂತಿದ್ದು. ಈ ವಿಡಿಯೋ ಒಂದು ಸ್ವಲ್ಪ ಲೇಟಾಗಿನ ಬರ್ತಾ ಇದೆ. ನಾನು ಆಲ್ರೆಡಿ ಮಾಡಿಟ್ಟಿನಿ, ನಾನಾ ಕಾರಣಗಳಿಂದ ವಿಡಿಯೋಗಳನ್ನು ಹಾಕೋಕ್ಕಾಗಲಿಲ್ಲ. ಇವತ್ತು ನಿಮಗೆ ತೋರ್ಸಾಕತ್ತೀನಿ ರೀ. ನೋಡ್ರಿ, ಇವಾಗ ನಾನು ಒಂದು ಹಸಿ ಮಾವಿನಕಾಯಿ ತೊಗೊಂಡೇನಿ ರೀ. ಅದ್ರೊಳಗೂ ಗೋವಾ ಮಾವಿನಕಾಯಿ ಅಂತ ಹೇಳಿರ್ತಾವ್ರಲ್ಲ, ಅದರಲ್ಲಿ ಅಂತೂ ತುಂಬಾ ಚೆನ್ನಾಗಿರುತ್ತೆ. ಯಾವ ಮಾವಿನಕಾಯಲ್ಲಿ ಕೂಡ ನೀವು ಮಾಡ್ಕೋಬೋದು ರೀ. ಇದನ್ನು ಚೆನ್ನಾಗಿ ತೊಳೆದ್ಬಿಟ್ಟು ನಿಮ್ಗೆ ಯಾವ ಥರ ಸೈಜ್ ಬೇಕಿರಲ್ಲ ಆ ಸೈಜ್ಗೆ ನೀವು ಏನು ಮಾಡ್ರಿ ಅಂದ್ರೆ ಕಟ್ ಮಾಡ್ಕೋಬೇಕು. ಮೊದಲ ನಮ್ಮ ಕಡೆದ ಬಡ್ಡಿ ಅಂತ ಹೇಳಿ ಕರಿತಾರೆ ರೀ, ಅದನ್ನು ಮೊದಲು ಕಟ್ ಮಾಡ್ಬೇಕು ರೀ. ಅದನ್ನ ಕಟ್ ಮಾಡಿದಾಗ ಅದ್ರದ್ದು ರಸ ಎಲ್ಲ ಹೋಗ್ತೈತಿ. ನೀವು ಹಂಗೆ ಕಟ್ ಮಾಡಿರಿ ಅಂದ್ರೆ ಆ ರಸನ ಟೇಸ್ಟ್ ಚಲೋ ಇರಂಗಿಲ್ಲ. ಇವಾಗ ನೋಡ್ರಿ, ನಾನು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡೀನಿ. ನಿಮ್ಗೆ ಹೆಂಗೆ ಬೇಕಿರಲಿ ಹಂಗೆ ನೀವು ಕಟ್ ಮಾಡ್ಕೋಬೋದು. ಇನ್ನೂ ಚಿಕ್ಕದಾಗಿ ಕೂಡ ಕಟ್ ಮಾಡ್ಬೋದು ಅಥವಾ ಇನ್ನೂ ದೊಡ್ಡದಾಗಿ ಕೂಡ ನೀವು ಕಟ್ ಮಾಡ್ಕೋಬೋದು ರೀ. ಭಾಳ ಸಿಂಪಲ್ ಐತ್ರಿ ಮತ್ತು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇವಾಗ ನೋಡ್ರಿ, ನಾನು ಇದನ್ನು ಒಂದು ಬೌಲ್ಗೆ ಹಾಕಾಕತ್ತೀನಿ. ಇದನ್ನು ನಾವು ಚಿಕ್ಕ ವಯಸ್ಸಿನಂತೂ ಭಾಳ ಅಂದ್ರೆ ಭಾಳ ತಿಂತಿದ್ದು, ಮಕ್ಕಳಿಗೂ ಕೂಡ ಕೊಡ್ರಿ, ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ನಾನಿಲ್ಲಿ ಸ್ವಲ್ಪ ಏನು ಮಾಡ್ತೀನಿ ಅಂದ್ರೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಾಕತ್ತೀನಿ. ಇದನ್ನು ನೀವು ಮಾಡಿಬಿಟ್ಟು ಸ್ವಲ್ಪ ಬಿಟ್ಟು ಕಸಿಂಗ್ ಕೂಡ ತಿನ್ಬೋದು, ಹುಳಿ ಕೂಡ ಕಡಿಮೆ ಆಗಿರ್ತೈತಿ. ಆದಷ್ಟು ಹುಳಿ ಕಡಿಮೆ ಇರುವಂಥ ಮಾವಿನಕಾಯಿಲೆ ಮಾಡಿರಿ. ಉಪ್ಪು ಹಾಕಿಬಿಟ್ಟು ಚೆನ್ನಾಗಿ ಇಲ್ಲಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಆಮೇಲೆ ಇದಕ್ಕೆ ನಾನು ಸ್ವಲ್ಪ ಸಕ್ಕರೆನ ಫಸ್ಟ್ಗೆ ನಾನಿಲ್ಲಿ ಅರ್ಶಿನ ಪುಡಿ ಹಾಕಾತೀನಿ ರೀ. ಒಂದು ಸ್ವಲ್ಪ ಅರ್ಶಿನ ಪುಡಿ ಹಾಕಿಬಿಟ್ಟು ಆಮೇಲೆ ಖಾರ ರೀ, ನಿಮ್ಗೆ ಎಷ್ಟು ಬೇಕಿರಲ್ಲ ಅಷ್ಟು ನೋಡ್ಕೊಂಡನ ಖಾರ ಕೂಡ ಹಾಕ್ರಿ. ಖಾರ ಹಾಕಿದ ನಂತರ ಇದಕ್ಕೆ ಸ್ವಲ್ಪ ಸಕ್ಕರೆ ರೀ. ಸಕ್ಕರೆ ನೀವು ಆದಷ್ಟು ಪುಡಿ ಮಾಡಿ ಹಾಕ್ರಿ. ಇದು ನಾನು ಇಲ್ಲಿ ಹಾಗೆ ಹಾಕ್ತಾಯಿದ್ದೀನಿ. ಹಾಗೆ ಮಟ್ಟೆ ಸಕ್ಕರೆ ಹಾಕ್ಬಿಟ್ರಿ ಅಂದ್ರೆ ಬೇಗ ಅದು ಕರಗಂಗಿಲ್ಲ, ಸ್ವಲ್ಪ ಪುಡಿ ಮಾಡಿ ಹಾಕ್ರಿ. ಇದು ಹಾಕಿದ ನಂತರ ಇನ್ನು ಸ್ವಲ್ಪ ಇಲ್ಲಿ ನಾನು ಜೀರಿಗೆ ತೋರ್ಸಾತೇನೆ ರೀ. ಜೀರಿಗೆನ ಸ್ವಲ್ಪ ಏನು ಮಾಡ್ಬೇಕಂದ್ರೆ ಹಾಗೆ ಹಾಕೋದ್ಕಿಂತ ಒಂದು ಸ್ವಲ್ಪ ಕುಟ್ಟಿ ಪುಡಿ ಕೂಡ ಮಾಡಿ ಹಾಕಿರಂದ್ರೆ ಇನ್ನೂ ಟೇಸ್ಟ್ ಮಸ್ತ್ ಇರ್ತೈತೆ ರೀ. ನಾನಿಲ್ಲಿ ಸ್ವಲ್ಪ ಕುಟ್ಟಿ ಕಶಿಂಗ ಹಾಕಾಕತ್ತೀನಿ. ಹಾಕಿಬಿಟ್ಟು ಇದಕ್ಕೆ ಮಿಕ್ಸ್ ಮಾಡಾಕತ್ತೀನಿ ನೋಡ್ರಿ. ಜೀರಿಗೆ, ಅರ್ಶಿನ ಪುಡಿ, ಸಕ್ಕರೆ, ಉಪ್ಪು, ಖಾರ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡಬೇಕು. ಚಂದ ಎಲ್ಲ ಕಡೆ ಇದಾಗಬೇಕು ರೀ, ಅದು ಖಾರ ಉಪ್ಪು ಎಲ್ಲ ಚೆನ್ನಾಗಿ ಹತ್ಕೋಬೇಕು. ಆಮೇಲೆ ನೋಡಿರಿ, ಕೊನೆಯದಾಗಿ ನಾನು ಒಂದು ಟೀ ಸ್ಪೂನ್ ಆಗುವಷ್ಟು ಅಡುಗೆ ಎಣ್ಣೆ ಹಾಕಾಕತ್ತೀನಿ ರೀ. ಇಲ್ಲಿ ಹಾಗೆ ಹಸಿ ಎಣ್ಣೆನ ಹಾಕತ್ತೀನಿ ರೀ ನಾನು, ಕಾಸಿಲ್ಲ. ನೋಡಿರಿ, ಎಲ್ಲ ಚೆನ್ನಾಗಿ ನೀವು ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಪೂರ್ತಿ ಎಲ್ಲ ನಾವು ಏನೇನು ಪದಾರ್ಥ ಹಾಕಿದೇವ್ರಲ್ಲ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿರಿ, ನಾನು ನಿಮ್ಗೆ ತೋರ್ಸಾಕತ್ತೀನಿ. ಕೊನೆಯದಾಗಿ ಈ ಥರ ಐತ್ರಿ, ಟೇಸ್ಟ್ ಮಸ್ತ್ ಇರ್ತೈತ್ರಿ. ನೀವು ಕೂಡ ಟ್ರೈ ಮಾಡಿರಿ. ಇಷ್ಟ ಆಯ್ತಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬ್ಯಾಡ್ರಿ. ಬಾಯ್ ಬಾಯ್.